ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ನಾವು different types of epithelial tissues, ಅನುಲೇಪಕ ಅಂಗಾಂಶದ ವಿಧಗಳ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ತ್ರೀ ಟೈಪ್ಸನ್ನು. ಸಿ ನೆಕ್ಸ್ಟ್ 6.3.2 ನೋಡಿ, connective tissue. What is the meaning of connective tissue? ಸಂಯೋಜಕ ಅಂಗಾಂಶ ಅಂತ. ಕನೆಕ್ಟಿವ್ ಟಿಶ್ಯೂ ಅಂದರೆ ಸಂಯೋಜಕ ಅಂಗಾಂಶ. Blood is a type of connective tissue. ರಕ್ತವು ಒಂದು ಸಂಯೋಜಕ ಅಂಗಾಂಶವಾಗಿದೆ. ಬ್ಲಡ್ ಅನ್ನೋದು ಸಂಯೋಜಕ ಅಂಗಾಂಶದ ಒಂದು ವಿಧ. Blood is a type of connective tissue. Why would it be called connective tissue? ಏತಕ್ಕಾಗಿ, ಯಾಕೆ ನಾವು ರಕ್ತವನ್ನು ಒಂದು ಸಂಯೋಜಕ ಅಂಗಾಂಶ ಅಂತ ಯಾಕೆ ಕರಿತೀವಿ? A clue is provided in the introduction of this chapter. ಈ ಚಾಪ್ಟರ್ನ ಇಂಟ್ರೊಡಕ್ಷನ್ ಮಾಡಬೇಕಾದ್ರೆ ನಾವು ಇದ್ರ ಬಗ್ಗೆ ಒಂದು ಕ್ಲೂ ಅನ್ನು ಕೊಟ್ಟಿದ್ದೀವಿ. ನಾವು let us look at this type of tissue in some more detail. ಸಂಯೋಜಕ ಅಂಗಾಂಶದ ಈ ರೀತಿಯಾದಂಥ ಇನ್ನಿತರ ಅಂಗಾಂಶಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವುದ್ಯಾವುದೆಲ್ಲ ಸಂಯೋಜಕ ಅಂಗಾಂಶಗಳಿದೆ ಬ್ಲಡ್ ಅಲ್ಲದೆ, ರಕ್ತವನ್ನು ಹೊರತುಪಡಿಸಿ. The cells of connective tissue are loosely spaced and embedded in an intercellular matrix. ಸಂಯೋಜಕ ಅಂಗಾಂಶದ the cells of connective tissue, ಸಂಯೋಜಕ ಅಂಗಾಂಶದ ಜೀವಕೋಶಗಳು are loosely spaced and embedded in an intercellular matrix ಅಂತೆ. ಏನು ತುಂಬ ಸಡಿಲವಾಗಿ ಒದಗಿಕೊಂಡಿದೆ, ಅಲ್ಲದೆ ಏನು ಲೂಸ್ಲಿ ಸ್ಪೇಸ್ ತುಂಬ ಸಡಿಲವಾಗಿ ಒದಗಿಕೊಂಡಿದೆ, and embedded in an intercellular matrix ಅಂದರೆ ಅಂತರ್ಕೋಶೀಯ ಮಾತೃಕೆಯಲ್ಲಿ ಸಡಿಲವಾಗಿ ಒದಗಿಕೊಂಡಿದೆ. ಇಂಟರ್ಸೆಲ್ಯುಲರ್ ಮ್ಯಾಟ್ರಿಕ್ಸ್ ಇದೆ, ಅಂತರ್ಕೋಶೀಯ ಮಾತೃಕೆಯಿಂದ ತುಂಬ ಸಡಲವಾಗಿ ತುಂಬ ಲೂಸಾಗಿ ಇದೆ. ಬ್ಲಡ್ಡೇ ನೋಡಿದಿಲ್ಲ ಎಷ್ಟು ಬ್ಲಡ್ ತುಂಬ ಫ್ಲೋ ಆಗುತ್ತೆ, ಅದು ಹರಿಯುತ್ತೆ. ಸೊ ಹಾಗಾಗಿ the matrix may be jelly like, fluid, dense or rigid. ಏನು ಈ ಮಾತೃಕೆಯು ಮ್ಯಾಟ್ರಿಕ್ಸ್ ಇದೆಯಲ್ಲ, ಇಂಟರ್ಸೆಲ್ಯುಲರ್ ಮ್ಯಾಟ್ರಿಕ್ಸ್, ಈ ಮ್ಯಾಟ್ರಿಕ್ಸ್ ಯಾವ ರೀತಿ ಇರುತ್ತೆ? ಜೆಲ್ಲಿ ಲೈಕ್ ಅಂತೆ, ಅಂದರೆ ಲೋಳೆಯಂತಹ ಮತ್ತು ಫ್ಲೂಯಿಡ್ ದ್ರವದಂತಹ, ಆ್ಯಂಡ್ ಡೆನ್ಸ್ ಮಂದವಾದ, ಸ್ವಲ್ಪ ರಕ್ತ ಗಟ್ಟಿಯಾಗಿರುತ್ತೆ, ಡೆನ್ಸ್ ಗಟ್ಟಿಯಾದ, ಆರ್ ರಿಜಿಡ್ ಅಥವಾ ಗಟ್ಟಿಯಾಗಿರಬಹುದು. ರಕ್ತವು ಸ್ವಲ್ಪ ಮಂದವಾಗಿ, ಸ್ವಲ್ಪ ಗಟ್ಟಿಯಾಗಿ, ತುಂಬ ಗಟ್ಟಿಯಲ್ಲ, ಹರಿಯುತ್ತೆ. ಆದರೆ ಇದು ಜೆಲ್ಲಿ ಲೈಕ್ ಮತ್ತು ಲೋಳೆಯಂತಹ ದ್ರವರೂಪದ ಸ್ವಲ್ಪ ಗಟ್ಟಿಯಾದ ಅಥವಾ ಮಂದವಾದ ಒಂದು ಮಾತೃಕೆಯಾಗಿದೆ. The nature of matrix differs in concordance with the function of the particular connective tissue. ಏನು ನಿರ್ದಿಷ್ಟ ಸಂಯೋಜಕ ಅಂಗಾಂಶಗಳ The nature of matrix differs in, ಈ ಒಂದು ಮಾತೃಕೆಯ ಸ್ವರೂಪ ಹೇಗಿದೆ ಅಂದರೆ ಡಿಫರ್ಸ್, ಬದಲಾಗುತ್ತಂತೆ. ಹೇಗೆ? In concordance with the function of the particular connective tissue. ಅಂದರೆ ಒಂದು ಪರ್ಟಿಕ್ಯುಲರ್ ಕನೆಕ್ಟಿವ್ ಟಿಶ್ಯೂ ಅಂದರೆ ನಿರ್ದಿಷ್ಟ ಸಂಯೋಜಕ ಅಂಗಾಂಶದ ಕಾರ್ಯಗಳಿಗೆ ಹೊಂದಿಕೊಂಡು ಅವುಗಳಲ್ಲಿರುವ ಮಾತೃಕೆಯ ಸ್ವರೂಪವು ಬದಲಾಗುತ್ತೆ. ಅವುಗಳ ಮಾತೃಕೆ ಸ್ವರೂಪ ಏನಾಗುತ್ತೆ? The nature of matrix differs. ಅವುಗಳ ಮಾತೃಕೆ ಸ್ವರೂಪ ಡಿಫರ್ಸ್ ಅಂದರೆ ಬದಲಾಗುತ್ತೆ. ಯಾವುದಕ್ಕೆ ಹೊಂದಾಣಿಕೆ ಮಾಡಿಕೊಂಡು? ನಿರ್ದಿಷ್ಟವಾದಂಥ concordance with the function of a particular connective tissue. ಯಾವುದರ ಕಾರ್ಯಕ್ಕೆ? The function of particular connective tissue ಅಂದರೆ ನಿರ್ದಿಷ್ಟವಾದ ಸಂಯೋಜಕ ಅಂಗಾಂಶದ ಕಾರ್ಯಗಳಿಗೆ ಹೊಂದಿಕೊಂಡು ಅವುಗಳಲ್ಲಿರುವ ಮಾತೃಕೆಯ ಸ್ವರೂಪ ಬದಲಾಗಿದೆ. ಅರ್ಥ ಆಗ್ತಿದೆಯಾ? ಮ್ಯಾಟ್ರಿಕ್ಸ್ ರಕ್ತ ಯಾವ ರೀತಿ ಇರುತ್ತೆ ಮತ್ತು ಅವುಗಳ ಕಾರ್ಯ ಏನು? ಹಾಗಾದರೆ take a drop of blood on a slide and observe different cells present in it under a microscope. ಒಂದು ಡ್ರಾಪ್ ಆಫ್, ಒಂದು ಹನಿ ರಕ್ತವನ್ನು ಸ್ಲೈಡ್ ಗಾಜಿನ ಪಟ್ಟಿ ಮೇಲೆ ಹಾಕ್ಕೊಂಡು ಮೈಕ್ರೋಸ್ಕೋಪಲ್ಲಿ ನೋಡಿ, ಅದರಲ್ಲಿ ವಿವಿಧ ರೀತಿಯ ಜೀವಕೋಶಗಳು, ರಕ್ತದ ಜೀವಕೋಶಗಳು ನಿಮಗೆ ಕಂಡು ಬರುತ್ತೆ. ಅವುಗಳನ್ನ ಡಿಸ್ಕಸ್ ಮಾಡಿ ಅಂತ ಹೇಳಿ ಹೇಳ್ತಿದ್ದಾರೆ. ಸಿ ನೆಕ್ಸ್ಟ್, ಬ್ಲಡ್, ರಕ್ತ. Blood as a fluid. Blood ಅನ್ನೋದೇನೋ ಒಂದು ದ್ರವ ರೂಪದ ಮಾತೃಕೆ. Blood has a fluid or liquid matrix called plasma. ಈ ರಕ್ತದಲ್ಲಿ ಕಂಡುಬರ್ತಕ್ಕಂತಹ ದ್ರವರೂಪದ ಈ ಮಾತೃಕೆಯನ್ನು ಏನಂತ ಕರೀತಾರೆ? ಪ್ಲಾಸ್ಮಾ ಎಂದು ಕರೆಯುತ್ತಾರೆ. Blood is a fluid or liquid matrix is called plasma, in which red blood cells, white blood cells and platelets are suspended. ಈ ರಕ್ತದಲ್ಲಿ ಕಂಡುಬರ್ತಕ್ಕಂತಹ ವಿಧಗಳು ಯಾವ್ದ್ಯಾವುದು ಅಂದರೆ ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಕ್ತ ಕಣ RBCs, white blood cells WBCs and platelets ಅಂದರೆ ಕಿರುತಟ್ಟೆಗಳು ಅಂತೇಳಿ ಕರೀತಾರೆ, ಆರ್ ಸಸ್ಪೆಂಡೆಡ್, ನಿಲಂಬಿತ ಸ್ಥಿತಿಯಲ್ಲಿ ಇವುಗಳು ಕಂಡುಬರುತ್ತವೆ. ಅಂದರೆ ರಕ್ತದ ಒಳಗಡೆ ಕಂಡುಬರ್ತಕ್ಕಂತಹ ಈ ಮೂರು ವಿಧಗಳು ರಕ್ತದಲ್ಲೇ ಇವೆಲ್ಲ ಇರುತ್ತೆ. ವೈಟ್ ಬ್ಲಡ್ ಸೆಲ್ಸ್ ಇರುತ್ತೆ, ಕೆಂಪು ರಕ್ತ ಕಣ, ಬಿಳಿ ರಕ್ತ ಕಣಗಳು ಮತ್ತು ಕಿರುತಟ್ಟೆಗಳು. The plasma contains protein, salts and hormones. ಈ ರಕ್ತದಲ್ಲಿರ್ತಕ್ಕಂಥ plasma is one of the fluid. ರಕ್ತವು ದ್ರವ ಮಾತೃಕೆಯನ್ನು ಹೊಂದಿರ್ತಕ್ಕಂಥದ್ದಲ್ವಾ. ಈ ಪ್ಲಾಸ್ಮಾದಲ್ಲಿ ಇರ್ತಕ್ಕಂತಹ ವಸ್ತುಗಳು ಏನೇನು? ಪ್ಲಾಸ್ಮಾ ಕಂಟೈನ್ಸ್ ಪ್ರೋಟೀನ್ಸ್, ಪ್ರೋಟೀನನ್ನು ಹೊಂದಿರುತ್ತೆ ಪ್ಲಾಸ್ಮಾ, ಸಾಲ್ಟ್ ಲವಣ ಆ್ಯಂಡ್ ಹಾರ್ಮೋನ್ಸ್, ಹಾರ್ಮೋನ್ಸ್ ಇರುತ್ತೆ, ಲವಣಗಳಿರುತ್ತೆ ಮತ್ತು ಪ್ರೋಟೀನ್ಸನ್ನು ಈ ಪ್ಲಾಸ್ಮಾ ಹೊಂದಿರುತ್ತೆ. Blood flows and transports gases. Blood flows ಏನು, ಈ ಒಂದು ರಕ್ತ ಹರಿಯುತ್ತೆ, ಫ್ಲೋಸ್ ಆಗುತ್ತೆ ಅಲ್ವಾ? ಆ್ಯಂಡ್ ಟ್ರಾನ್ಸ್ಪೋರ್ಟ್ಸ್ ಗ್ಯಾಸಸ್, ಅದಲ್ಲದೆ ರಕ್ತ ಏನು ಮಾಡುತ್ತೆ? ಗಾಳಿಯನ್ನು ಅಂದರೆ ಅನಿಲಗಳ ವಿನಿಮಯವನ್ನು ಮಾಡುತ್ತೆ, ಸಾಗಾಣಿಕೆಯನ್ನು ಮಾಡುತ್ತೆ. ಟ್ರಾನ್ಸ್ಪೋರ್ಟ್ ಆಫ್ ಗ್ಯಾಸಸ್ ಅಂದರೆ ನಾವು ಆಮ್ಲಜನಕವನ್ನು ತೆಗೆದುಕೊಂಡು ಇಂಗಾಲದ ಡೈಆಕ್ಸೈಡ್ನ ಹೊರಗೆ ಬಿಡ್ತೀವಿ. ಟ್ರಾನ್ಸ್ಪೋರ್ಟ್ ಸಾಗಾಣಿಕೆ, ವಿನಿಮಯ ಮಾಡ್ಕೊಳ್ಳುತ್ತೆ, ಎಕ್ಸ್ಚೇಂಜ್, ಟ್ರಾನ್ಸ್ಪೋರ್ಟ್ ಮಾಡುತ್ತೆ, ಸಾಗಾಣಿಕೆ ಮಾಡುತ್ತೆ. ನಮ್ಮ ದೇಹಕ್ಕೆ ಅಗತ್ಯವಾದಂಥ ಆಮ್ಲಜನಕವನ್ನು ಸಾಗಿಸಿ ಬೇಡವಾದಂಥ ಇಂಗಾಲದ ಡೈಆಕ್ಸೈಡ್ನ ನಮ್ಮ ದೇಹದಿಂದ ಹೊರ ಹಾಕೋಕ್ಕೆ ಸಹಾಯ ಮಾಡುತ್ತೆ. ಡೈಜೆಸ್ಟೆಡ್ ಫುಡ್, ಜೀರ್ಣವಾದ ಆಹಾರ ಏನೇನೆಲ್ಲ ಸಾಗಿಸುತ್ತೆ ಅಂತೇಳಿ. ಬ್ಲಡ್ ಫ್ಲೋಸ್ ಆ್ಯಂಡ್ ಟ್ರಾನ್ಸ್ಪೋರ್ಟ್ಸ್, ರಕ್ತವು ಹರಿಯುವುದರ ಜೊತೆಗೆ ಏನೇನೆಲ್ಲ ಸಾಗಣೆ ಮಾಡುತ್ತೆ? Gases, digested foods and hormones and waste materials. ರಕ್ತವು ಹರಿಯುವಾಗ ಫ್ಲೋಸ್ ಆ್ಯಂಡ್ ಟ್ರಾನ್ಸ್ಪೋರ್ಟ್, ಸಾಗಾಣಿಕೆ ಮಾಡೋದು ಏನೇನನ್ನು? ಟ್ರಾನ್ಸ್ಪೋರ್ಟ್ ಗ್ಯಾಸಸ್, ಅನಿಲವನ್ನು, ಡೈಜೆಸ್ಟೆಡ್ ಫುಡ್, ಜೀರ್ಣವಾದ ಆಹಾರವನ್ನು ದೇಹದ ಎಲ್ಲ ಭಾಗಗಳಿಗೆ ಗಾಳಿ, ಜೀರ್ಣವಾದ ಆಹಾರ ಮತ್ತು hormones and waste materials to different parts of the body. Already ನಾವು ಓದಿದ್ದೀವಿ ಬ್ಲಡ್ ಬಗ್ಗೆ ಸ್ವಲ್ಪ ಕನೆಕ್ಟಿವ್ ಟಿಶ್ಯೂನಲ್ಲಿ, ಬ್ಲಡ್ ಆ್ಯಂಡ್ ಬೋನ್ಸಲ್ಲಿ. ರಕ್ತ ಏನು ಮಾಡುತ್ತೆ? ತನ್ನ ಜೊತೆಗೆ ಹರ್ಕೊಂಡು ಹೋಗ್ಬೇಕಾದ್ರೆ ಆಹಾರ, ಗಾಳಿ, ನೀರು, ಡೈಜೆಸ್ಟೆಡ್ ಫುಡ್, ಹಾರ್ಮೋನ್ಸ್ ಜೊತೆಗೆ ತೆಗೆದುಕೊಂಡು ಹೋಗಿ ದೇಹದ ಎಲ್ಲ ಭಾಗಗಳು ಸಾಗಿಸಿ ಮತ್ತು ಆ ಎಲ್ಲ ಭಾಗಗಳಿಂದ ನಮ್ಮ ಬಾಡಿಲಿರೋ ಆರ್ಗನ್ಸ್ಗಳಿಂದ ಏನನ್ನು ತೆಗೆದುಕೊಂಡು ಬರುತ್ತೆ? It carry waste materials ಅಲ್ವಾ? ಆ ದೇಹದಲ್ಲಿ ಇರ್ತಕ್ಕಂತಹ ಅನಗತ್ಯ ಬೇಡವಾದ ವಸ್ತುಗಳನ್ನ ಕ್ಯಾರಿ ಮಾಡ್ಕೊಂಡು ಏನು ಮಾಡುತ್ತೆ? ದೇಹದ ಎಲ್ಲ ಭಾಗಗಳಿಂದ ತಂದು ಕಿಡ್ನಿ ಮತ್ತು ಲಿವರ್ಗೆ, ಪಿತ್ತಜನಕಾಂಗಕ್ಕೆ ಬಿಡುತ್ತೆ ಅಂತೇಳಿ ಲಾಸ್ಟ್ ಕ್ಲಾಸ್ಗಳಲ್ಲಿ ಓದಿದ್ದೀವಿ ಅಲ್ವಾ? ಸೊ ಬ್ಲಡ್ದು ಇದೇ ಕೆಲಸ, ಬ್ಲಡ್ ಫ್ಲೋಸ್ ಆ್ಯಂಡ್ ಟ್ರಾನ್ಸ್ಪೋರ್ಟ್, ರಕ್ತ ಸಾಗಾಣಿಕೆ ಮತ್ತು ಸಾಗಾಣಿಕೆ ಮಾಡುವಾಗ ಆಮ್ಲಜನಕ ಅಂದರೆ ಗ್ಯಾಸಸ್, ಅನಿಲಗಳು ಮತ್ತು digested food and hormones and also waste materials to different parts of the body. ಗೊತ್ತಾಯ್ತಾ? ಅದನ್ನು ತಗೊಂಡೋಗಿ ಕೊಡುತ್ತೆ ಮತ್ತು ಬೇಡವಾದ ಅನಗತ್ಯ ವಸ್ತುಗಳನ್ನ ತೆಗೆದುಕೊಂಡು ಬರುತ್ತೆ. ಗೊತ್ತಾಯ್ತಾ? ಸಿ ನೆಕ್ಸ್ಟ್ ಅನದರ್ ಬ್ಲಡ್ ಒಂದಾಯಿತು, ಬೋನ್. ಫಸ್ಟ್ ಒನ್ನು ಕನೆಕ್ಟಿವ್ ಟಿಶ್ಯೂನಲ್ಲಿ ಬ್ಲಡ್.
Second one, bone. Bone is another example of a connective tissue. Bone, ಮೂಳೆ ಅನ್ನೋದು ಮತ್ತೊಂದು ಉದಾಹರಣೆ. ಯಾವುದಕ್ಕೆ? ಸಂಯೋಜಕ ಅಂಗಾಂಶಕ್ಕೆ ಮತ್ತೊಂದು ಉದಾಹರಣೆ ಅಂದರೆ ಮೂಳೆ. ಬ್ಲಡ್ಡು ಸಂಯೋಜಕ ಅಂಗಾಂಶನೇ, ಹಾಗೆ ಮೂಳೆ. It forms the framework that supports the body. ಈ ಒಂದು ಬೋನ್ ಅನ್ನೋದು ನಮ್ಮ ದೇಹಕ್ಕೆ ಯಾವ ರೀತಿ ಸಹಾಯ ಮಾಡುತ್ತೆ? ಫ್ರೇಮ್ ವರ್ಕ್, ಒಂದು ಚೌಕಟ್ಟನ್ನು ಕೊಟ್ಟು ಸಪೋರ್ಟ್ಸ್ ಟು the body, ನಮ್ಮ ದೇಹಕ್ಕೆ ಒಂದು ಆಧಾರವನ್ನು ಒದಗಿಸುತ್ತೆ. ಹೇಗೆ ಹೇಳಿ? ಬೋನ್ಸ್ ಇಲ್ಲ ಅಂದಿದ್ರೆ ಕೇವಲ ಬರೀ ಮಾಂಸದ ಮುದ್ದೆ ಥರ ಆಗ್ಬಿಡ್ತಿತ್ತು ನಮ್ಮ ಬಾಡಿ. ನಮಗೆ ಯಾವುದೇ ರೀತಿ ಶೇಪ್ ಅನ್ನೋದೇ ಇರ್ತಾ ಇರಲಿಲ್ಲ. ಈಗ ಮನುಷ್ಯ ಅಂದರೆ ಒಂದು ಶೇಪ್ ಇದೆ ಅಲ್ವಾ? ಕೈಗಳಲ್ಲಿ, ನಮ್ಮ ಬೆನ್ನಿನಲ್ಲಿ, ಕಾಲುಗಳಲ್ಲೆಲ್ಲ ಬೋನ್ಸ್ ಇರೋದ್ರಿಂದ ಅದಕ್ಕೊಂದು ಆಕಾರ, ಶೇಪ್ಸ್ ಇದೆ. ಆ ಶೇಪ್ ಅಂದರೆ ಫ್ರೇಮ್ ವರ್ಕ್, ಒಂದು ಚೌಕಟ್ಟು ಬರೋದಕ್ಕೆ ಈ ಮೂಳೆಗಳೇ ಕಾರಣ. ಮೂಳೆಗಳಿಲ್ಲದೆ ಹೋದರೆ ಈ ಎಷ್ಟೋ ಪ್ರಾಣಿಗಳು ನೋಡಿ, ಈ ಶಂಕು ಹುಳಗಳಿರ್ಬೋದು, ಇದಿರ್ಬೋದು, ಸ್ಮಾಲ್ ಬೋನ್ಸ್ ಇರುತ್ತೆ ಹಾವಿಗೂ, ಆದರೆ ಅದು ಒಂಥರ ಅಲ್ವಾ, ಯಾವುದೇ ಒಂದು ನಿರ್ದಿಷ್ಟವಾದ ಫ್ರೇಮ್ ವರ್ಕ್ ಇಲ್ಲ ಅದಕ್ಕೆ. ಅಂದರೆ ಮನುಷ್ಯನ ಇಷ್ಟು ಎತ್ತರವಾಗಿ ಗಟ್ಟಿಯಾಗಿ ನಿಂತ್ಕೊಳ್ತಾನೆ, ಅವನಿಗೊಂದು ಶೇಪ್ ಇದೆ, ಒಂದು ಸ್ಟ್ರಕ್ಚರ್ ಇದೆ ಅಂದರೆ ಅದಕ್ಕೆ ಕಾರಣನೇ bones. Bone is a very important framework in our body. ನಮ್ಮ ದೇಹಕ್ಕೆ ಒಂದು ಚೌಕಟ್ಟನ್ನು, ಒಂದು ಆಕಾರವನ್ನು ನೀಡುವಲ್ಲಿ ಬೋನ್ಸ್ನ ಪಾತ್ರ ತುಂಬ ಪ್ರಮುಖವಾದದ್ದು. ಅದಿಲ್ಲ ಅಂದರೆ ನಮ್ಗೆ ಯಾವ ಶೇಪ್ಸ್ ಇರಲಿಲ್ಲ, ಬ್ಯೂಟಿನೂ ಇರ್ತಾ ಇರಲಿಲ್ಲ, ಇಷ್ಟು ಚೆನ್ನಾಗೂ ನಾವುಗಳೆಲ್ಲ ಇರ್ತಾನೆ ಇರಲಿಲ್ಲ. ಬರೀ ಮಾಂಸದ ಮುದ್ದೆ ಥರ, ಬೋನ್ಸೇ ಇಲ್ಲ ಅಂದರೆ, ಮೂಳೆಗಳಿಲ್ಲ ಅಂದರೆ ಬರೀ ಚರ್ಮ ಮಾಂಸದಿಂದನೇ ತುಂಬಿಕೊಳ್ತಾ ಇತ್ತು ಅಲ್ವಾ? ಅದೊಂದು ಮಾಂಸದ ಮುದ್ದೆ ಥರ, ಬಾಲ್ ಥರ ಆಗ್ಬಿಡ್ತಾ ಇತ್ತು. So bone is, it forms a framework that supports the body. ದೇಹಕ್ಕೆ ಒಂದು ಚೌಕಟ್ಟನ್ನು ನೀಡಿ ಆಧಾರವನ್ನು ಒದಗಿಸುತ್ತೆ. It also anchors the muscles and supports the main organs of the body. ಇದೇನು ಸ್ನಾಯುಗಳಿಗೆ ಆಧಾರ ನೀಡುವುದರ ಮೂಲಕ, it anchors the muscles, ಸ್ನಾಯುಗಳಿಗೆ, ಮಸಲ್ಸ್ ಅಂದರೆ ಸ್ನಾಯುಗಳಿಗೆ ಆಧಾರವನ್ನು, ಅಂದರೆ ನಮ್ಮ ಮಸಲ್ಸ್ ನಮ್ಮ ಮೂಳೆಗಳಿಗೆ ತಾನೇ ಈ ಚರ್ಮ ಎಲ್ಲ ಅಂಟ್ಕೊಂಡಿರೋದು, ಮಾಂಸಖಂಡಗಳು ಅಲ್ವಾ? ಅವುಗಳಿಗೆ ಆಧಾರವನ್ನು ನೀಡುತ್ತೆ. ಅದು ಅಂಟ್ಕೊಳ್ಳೋದಕ್ಕೆ, ಅದು ಹಿಡಿದಿಟ್ಕೊಳ್ಳೋದಕ್ಕೆ ನಮ್ಮ ಮಾಂಸಖಂಡಗಳೆಲ್ಲವೂ ಮೂಳೆಗೆ ಹಿಡಿದಿಟ್ಕೊಂಡಿರೋದು ಅಲ್ವಾ? ಅದಕ್ಕೆ ಆಧಾರವನ್ನು ನೀಡುತ್ತೆ. And supports to the main organs of the body. ಇದಲ್ಲದೆ ಏನು, ಸ್ನಾಯುಗಳಿಗೆ ಆಧಾರವನ್ನು ನೀಡುವುದರ ಮೂಲಕ ದೇಹದ ಪ್ರಮುಖ ಅಂಗಗಳಿಗೆ ಆಧಾರವನ್ನು ಒದಗಿಸುತ್ತೆ. ದೇಹದ ಪ್ರಮುಖ ಅಂಗಗಳಾದ ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಪ್ಯಾಂಕ್ರಿಯಾಸ್ ಇರ್ಬೋದು, ಅದೆಲ್ಲ ಬೇಕಲ್ಲೆಲ್ಲ ಲೊಕೇಟ್ ಆಗಿ ಗಟ್ಟಿಯಾಗಿ ಅಲ್ಲಲ್ಲೇ ಇರೋದಕ್ಕೆ, ಅಲ್ಲಲ್ಲೇ ಅಂಟ್ಕೊಂಡು ಆಯಾ ಜಾಗದಲ್ಲೇ ಕಾರ್ಯನಿರ್ವಹಿಸೋದಕ್ಕೆ ಈ ಬೋನ್ಸ್ಗಳೇ ಅದಕ್ಕೆ ಅಟ್ಯಾಚ್ ಆಗಿರೋದು. ಬೋನ್ಸ್ಗೆ ಇವೆ ಆರ್ಗನ್ಸ್ ಎಲ್ಲ ಅಟ್ಯಾಚ್ ಆಗಿರೋದಲ್ವಾ. ಬೋನ್ಸ್ ಇಲ್ಲ ಅಂದರೆ ಎಲ್ಲ ಆರ್ಗನ್ಸ್ಗಳು ಒಂದೇ ಕಡೆ ಇಟ್ಬಿಡ್ತಾಯಿತ್ತು, ಹಾರ್ಟು, ಕಿಡ್ನಿ, ಲಂಗ್ಸು, ಲಿವರ್ ಎಲ್ಲ ಅಲ್ವಾ. ಸೊ ಈ ಮೂಳೆ ಏನು ಮಾಡುತ್ತೆ? ಮಸಲ್ಸ್, ಸ್ನಾಯುಗಳಿಗೆ ಆಧಾರವನ್ನು ನೀಡುವುದರ ಮೂಲಕ ದೇಹದ ಪ್ರಮುಖ ಅಂಗಗಳಿಗೆ ಆಧಾರವನ್ನು ಒದಗಿಸುತ್ತೆ. It is a strong and non flexible tissue. ಈ ಬೋನ್ಸ್ ಅನ್ನೋದೇನು ಸ್ಟ್ರಾಂಗ್, ತುಂಬ ಬಲಯುತವಾದ ಮತ್ತು ಅನಮ್ಯ ಅಂಗಾಂಶ ಇದು. ನಾನ್ ಫ್ಲೆಕ್ಸಿಬಲ್, ಫ್ಲೆಕ್ಸಿಬಲ್ ಆಗಲ್ಲ. ನಾನ್ ಫ್ಲೆಕ್ಸಿಬಲ್ ಅಂದರೆ ನಾವು ಹೇಗೆ ಬೇಕಾಗೆ ಈ ರಬ್ಬರ್ ಥರ, ರಬ್ಬರ್ ಬ್ಯಾಂಡ್ ಥರ ಹಿಂಜ್ಬೋದು, ಮತ್ತು ಬರುತ್ತೆ, ಬೆಂಡ್ ಮಾಡೋಕ್ಕೆ ಅದೆಲ್ಲ ಬರಲ್ಲ. ಅನಮ್ಯ ಅಂಗಾಂಶ ಅಂದರೆ ಅದನ್ನೇನಾದರೂ ಬಗ್ಗಿಸೋದಕ್ಕೆ ಅಥವಾ ಮತ್ತೆ ಹಿಂದೆ ಬಗ್ಸೋದಕ್ಕೆ, ಮುಂದೆ ಬಗ್ಸೋದಕ್ಕೆ, ಆ ಕಡೆ ಈ ಕಡೆ ಬಗ್ಸೋಕೆ ಲಟ್ ಅಂತ ಮುರಿದೋಗ್ಬಿಡುತ್ತೆ ಮೂಳೆ. ನಾನ್ ಫ್ಲೆಕ್ಸಿಬಲ್, ಅದನ್ನು ಬೇಕಾದಾಗೆ ಫ್ಲೆಕ್ಸಿಬಲ್ ಆಗಿ ನಮಗೆ ಇಷ್ಟ ಬಂದಾಗ ಅದನ್ನು ಸುಲಭವಾಗಿ ಅದನ್ನು ಬಗ್ಗಿಸೋದಕ್ಕೆ, ಬಾಗಿಸೋದಕ್ಕೆ ಸಾಧ್ಯವಾಗಲ್ಲ. ಅನಮ್ಯ ಅಂಗಾಂಶ ಅಂದರೆ ಬಾಗದಂತೆ ಇರುವಂತಹ ಒಂದು ಅಂಗಾಂಶ. ಸ್ಟ್ರಾಂಗ್, ತುಂಬ ಬಲವಾಗಿದೆ, ಗಟ್ಟಿಯಾಗಿರುತ್ತೆ ಮೂಳೆಗಳು ಅಲ್ವಾ. ಅದನ್ನ ಹೇಗೆ ಬೇಕಾಗಿ ಬಾಗಿಸೋದಕ್ಕೆ ಸಾಧ್ಯ ಅಲ್ಲ. ಸ್ಟ್ರಾಂಗ್, ತುಂಬ ಗಟ್ಟಿಯಾದ ಅಥವಾ ಬಲಯುತವಾದ ಒಂದು ಅನಮ್ಯ ನಾನ್ ಫ್ಲೆಕ್ಸಿಬಲ್ ಟಿಶ್ಯೂ ಅಂದರೆ ಅನಮ್ಯ ಅಂಗಾಂಶ. What would be the advantage of these properties for bone function? ಹಾಗಾದರೆ ಏನು, what would be the advantage, ಇದರ ಪ್ರಮುಖ ಉಪಯೋಗ ಏನು? ಈ ಗುಣಲಕ್ಷಣ, ಮೂಳೆಯ ಈ ಗುಣಲಕ್ಷಣದಿಂದ ನಮಗೆ ಆಗ್ತಕ್ಕಂಥ ಪ್ರಮುಖ ಉಪಯೋಗ ಏನಾಗಾದರೆ, ಮೂಳೆ ಈ ರೀತಿ ಗಟ್ಟಿ ಇರೋದ್ರಿಂದ ನಮಗೇನು ಉಪಯೋಗ ಆಗುತ್ತೆ? Bone cells are embedded in a hard matrix. ಈ ಮೂಳೆ ಅನ್ನೋದು ಏನು, ಬೋನ್ ಸೆಲ್ಸ್, ಮೂಳೆ ಜೀವಕೋಶಗಳು calcium. Bone cells are embedded in hard matrix, ಗಟ್ಟಿಯಾದ ಮಾತೃಕೆಯಿಂದ ಹುದುಗಿಕೊಂಡಿದೆ, ಮಾತೃಕೆಯಲ್ಲಿ ಮಾಡಲ್ಪಟ್ಟಿದ್ದು. That is composed of calcium and phosphorus compounds. ಈ ಮೂಳೆ ಅನ್ನೋದು ಒಂದು ಗಟ್ಟಿಯಾದ ಮಾತೃಕೆಯಿಂದ ಮಾಡಲ್ಪಟ್ಟಿದ್ದು. ಏನನ್ನು ಒಳಗೊಂಡಿರುತ್ತೆ ಈ ಮಾತೃಕೆ? ಕ್ಯಾಲ್ಶಿಯಂ. ಮೂಳೆ ಗಟ್ಟಿಯಾಗೋದಕ್ಕೆ ಹಾಲು ಕುಡೀರಿ, ಹಾಲಲ್ಲಿ ಕ್ಯಾಲ್ಶಿಯಂ ಇರುತ್ತೆ ಅಂತೆಲ್ಲ ಅಡ್ವರ್ಟೈಸ್ ಕೊಡ್ತಾರೆ ಅಲ್ವಾ. ಅಂದರೆ ಮೂಳೆ ಗಟ್ಟಿಯಾಗಿರೋದಕ್ಕೆ ಕಾರಣ, ಮೂಳೆ ಮಾಡಲ್ಪಟ್ಟಿರೋದು ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ರಂಜಕದ ಸಂಯುಕ್ತಗಳಿಂದಾದ ಒಂದು ದಟ್ಟ ಮಾತೃಕೆಯಲ್ಲಿ ಹುದುಗಿಕೊಂಡಿದೆ. ಮೂಳೆ ಅನ್ನೋದೇನು? ಮೂಳೆ ಜೀವಕೋಶಗಳು, bone cells are embedded, bone cells are embedded in. ಮೂಳೆ ಜೀವಕೋಶಗಳು ದಟ್ಟವಾದ ಕ್ಯಾಲ್ಶಿಯಂ ಮತ್ತು ರಂಜಕದ ಸಂಯುಕ್ತಗಳಿಂದಾದ ಒಂದು ಮಾತೃಕೆಯಲ್ಲಿ ಹುದುಗಿಕೊಂಡಿದೆ ಅಂತ ಮೂಳೆ ಜೀವಕೋಶ. ಮೂಳೆಯಲ್ಲಿ ಕಂಡುಬರ್ತಕ್ಕಂಥ ಜೀವಕೋಶಗಳು ಎಲ್ಲಿ ಹುದುಗಿಕೊಂಡಿದೆ? ದಟ್ಟವಾದ ಕ್ಯಾಲ್ಶಿಯಂ ಮತ್ತು ಫಾಸ್ಫರಸ್ ಸಂಯುಕ್ತಗಳ ಮಾತೃಕೆಯಲ್ಲಿ ಹುದುಗಿಕೊಂಡಿದೆ. ಆಯಿತಾ? ಅಂದರೆ ಮೂಳೆಯಲ್ಲಿ ಕಂಡುಬರ್ತಕ್ಕಂಥ ಜೀವಕೋಶಗಳಲ್ಲಿ ಕ್ಯಾಲ್ಶಿಯಂ ಇರುತ್ತೆ ಮತ್ತು ಫಾಸ್ಫರಸ್ ಇರುತ್ತೆ. ಅವೆರಡರ ಸಂಯುಕ್ತಗಳಿಂದ ಇವೇನಾಗಿರುತ್ತೆ, ಒಂದು ಮಾತೃಕೆಯಾಗಿ ಮಾಡಲ್ಪಟ್ಟು ಅವುಗಳಿಂದಾಗಿ ಮೂಳೆಗಳು ಗಟ್ಟಿಯಾಗಿರುತ್ತೆ. ಆಯಿತಾ? ಈ ಕನೆಕ್ಟಿವ್ ಟಿಶ್ಯೂನಲ್ಲಿ ಬೋನ್ ಮತ್ತು ಬ್ಲಡ್ ಬಗ್ಗೆ ತಿಳ್ಕೊಂಡ್ವಿ. ಅನದರ್ ಟೈಪ್ ಆಫ್ ಕನೆಕ್ಟಿವ್ ಟಿಶ್ಯೂನ ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ನಿಮ್ಗೇನಾದ್ರು ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ ಆ್ಯಂಡ್ ವೀಡಿಯೋಸ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಹಾಗೆ ನಾನು ಡೈಲಿ ಆಗ್ತಕ್ಕಂಥ ಕ್ಲಾಸಸ್ ಈಸಿಯಾಗಿ ನಿಮಗೆ ಸಿಗುತ್ತೆ. ಆ್ಯಂಡ್ ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಕಂಪ್ಲೀಟ್ ವೀಡಿಯೋಸ್ ಎಲ್ಲ ಸಿಗುತ್ತೆ. ಆ್ಯಂಡ್ ಆದಷ್ಟು ಆಡಿಯೋನ ಆನ್ ಮಾಡಿಕೊಂಡು ಫುಲ್ ನೀವು ಟೆಕ್ಸ್ಟ್ ಬುಕ್ನ ಇಟ್ಕೊಂಡು 2-3 ಟೈಮ್ಸ್ ಕೇಳಿಸ್ಕೊಂಡು ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ, ಅದು ತುಂಬ ಈಸಿ ಆಗುತ್ತೆ. ಆ್ಯಂಡ್ ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ 2-3 ಟೈಮ್ಸ್. ಅರ್ಥ ಆಗಲಿಲ್ಲ ಅಂದರೆ ಆಡಿಯೋ ಕೇಳಿಸ್ಕೊಂಡು ಟೆಕ್ಸ್ಟ್ ಬುಕ್ ಓದಿ. Text book is the better way of learning, because ನಿಮಗೆ 10th PUಗೆಲ್ಲ ಟೆಕ್ಸ್ಟ್ ಬುಕ್ ರೀಡ್ ಮಾಡಿದಷ್ಟು ತುಂಬ ಹೆಲ್ಪ್ ಆಗುತ್ತೆ. 10th PUಗೆಲ್ಲ ಎಕ್ಸಸೈಸ್ ಕ್ವಶನ್ ಆನ್ಸರ್ಸ್ ತುಂಬ ಕಡಿಮೆ, ಇನ್ಸೈಡ್ ಟೆಕ್ಸ್ಟ್ ಬುಕ್ ಕ್ವಶನ್ಸೇ ಕೊಡೋದು, ಎಸ್ಪೆಷಲಿ ಸೈನ್ಸಲ್ಲಿ. ಸೊ ಹಾಗಾಗಿ ಆದಷ್ಟು ಟೆಕ್ಸ್ಟ್ ಬುಕ್ನ ಓದಿ ಅರ್ಥ ಮಾಡಿಕೊಂಡು ನೀವು ಸೈನ್ಸನ್ನು ಕಲ್ತ್ಕೊಂಡ್ರೆ ನಿಮಗೆ ತುಂಬ ಯೂಸ್ ಆಗುತ್ತೆ. ಕಷ್ಟ ಅನಿಸಲ್ಲ ತುಂಬ ಸೈನ್ಸ್, ಓಕೆನಾ? ಅರ್ಥ ಮಾಡ್ಕೊಂಬಿಟ್ರೆ ಟಫ್ ಅನ್ಸಲ್ಲ, ಓಕೆನಾ? ಓಕೆ my dear student, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. Give 2 examples of connective tissue. ಸಂಯೋಜಕ ಅಂಗಾಂಶಕ್ಕೆ 2 ಉದಾಹರಣೆ ಕೊಡಿ. And write the functions of type of one connect, write the functions of blood. Write the functions of blood and then how the cells are arranged or how the cells are, how the Write the functions and write a short note on cells of connective tissue. ಇಲ್ಲೇ ಸಿಗುತ್ತೆ the cells of connective tissue. ಅದ್ರ ಬಗ್ಗೆ ಒಂದು ಶಾರ್ಟ್ ನೋಟ್ ಬರೀರಿ, ಅದು ಹೇಗಿರುತ್ತೆ, ಯಾವ ಥರ ಇರುತ್ತೆ ಅಂಥೇಳಿ. And write the types of blood or constituents of blood ಅಂದರೆ ಒಂದೇ, ಟೈಪ್ಸ್ ಆಫ್ ಬ್ಲಡ್ ಅಂದರೆ ಒಂದೇ. And expand RBC, WBC ಅಂದರೆ ಆಲ್ರೆಡಿ ಕೊಟ್ಟಿದ್ದೀನಿ functions of blood. Write the functions of bone, ಮೂಳೆಯ ಕಾರ್ಯವನ್ನು ತಿಳಿಸಿ. Dash and dash compounds are present in bone cells. Dash and dash compounds are present in bone cells. ಇದಿಷ್ಟು ಇವತ್ತಿನ ಹೋಮ್ವರ್ಕ್ ಕ್ವಶನ್ಸು. ಟೆಕ್ಸ್ಟ್ ಬುಕ್ ಓದಿ, ಈಸಿ ಆಗುತ್ತೆ, ನೀವೇ ಆನ್ಸರ್ ಮಾಡ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿ ನಾನು ಆನ್ಸರ್ ಮಾಡಿಕೊಡ್ತೀನಿ. ಆ್ಯಂಡ್ then ಈ ಆನ್ಸರ್ ಮಾಡಿರುವಂಥ ಅಡಿಷನಲ್ ಕ್ವಶನ್ಸ್, ಹೋಮ್ವರ್ಕ್ ಕ್ವಶನ್ಸ್ಗಳನ್ನ ಅಡಿಷನ್ ಕ್ವಶನ್ಸ್ ಅಂತೇಳಿ ನಿಮ್ಮ notes, exercise question and answers ಆದಮೇಲೆ ಬರ್ಕೊಂಡು ಇಟ್ಕೊಳ್ಳಿ. ಇದು ನಿಮ್ಮ ಟೆಸ್ಟ್ಗೆಲ್ಲ ಹೆಲ್ಪ್ ಆಗುತ್ತೆ. ಓಕೆನಾ? Okay my dear student, thank you.